ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಇದಂತೂ ಸಂಪೂರ್ಣ ಅವೈಜ್ಞಾನಿಕ, ಅದರಲ್ಲಿ ಎರಡು ಮಾತಿಲ್ಲ. ಪರಿಸರವಾದಿಗಳು ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮ ರೈತ ಸಂಘದವರು ಹೋರಾಟ ಮಾಡ್ತಾ ಇದ್ದಾರೆ, ಸಾಮಾನ್ಯ ಜನ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು 12,500 ಮರ ಕಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ KPC ಅವರೇ, ಈಗ ಅವರ ಸಮೀಕ್ಷೆಯಲ್ಲಿ ಹೇಳಿದ್ದಾರೆ. 12,500 ಮರ ಟಿಂಬರ್ ಕಾಂಟ್ರಾಕ್ಟ್, ಏನು ಟಿಂಬರ್ ಮಾಫಿಯಾದವರಿಗೆ ಸಿಕ್ಕಿರೋ ಲೆಕ್ಕ, ಅಂದರೆ ಒಂದು ಅವ್ರಿಗೆ ಯೂಸ್ ಆಗೋ ಅಂಥ ಮರ 12,500 ಮರ.
ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಶರಾವತಿ ಅವಳು ಕರ್ನಾಟಕದ ಜೀವನಾಡಿ, ಪಶ್ಚಿಮ ಘಟ್ಟ ಹೃದಯದಲ್ಲಿ ಜಿನುಗುವ ಜೀವನದಿ. ಆದರೆ ಅದೇ ನದಿ ಮತ್ತೊಮ್ಮೆ ದೊಡ್ಡ ವಿವಾದದ ಕೇಂದ್ರ ಬಿಂದು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಹೆಸರಲ್ಲಿ ಅಭಿವೃದ್ಧಿ, ಆದರೆ ಅಂತರಾಳದಲ್ಲಿ ಏನಿದೆ ಗೊತ್ತಾ? ಯೋಜನೆ ಜಾರಿಯಾದರೆ ಕೇವಲ ಅರಣ್ಯ ನಾಶ ಮಾತ್ರ ಆಗಲ್ಲ, ಸಾವಿರಾರು ಎಕರೆ ದಟ್ಟ ಕಾಡು, ಅಲ್ಲಿರುವ ಅಪರೂಪದ ಸಸ್ಯ, ಪ್ರಾಣಿ, ಪಕ್ಷಿಕುಲ, ಸೂಕ್ಷ್ಮ ಜೀವಿ ಆವಾಸ ಸ್ಥಾನ ಸರ್ವನಾಶ. ಅರಣ್ಯ ಅಡಿಯಲ್ಲಿ ಬರುವ ಗ್ರಾಮ, ಹಲವಾರು ಕುಟುಂಬ ನೆಲ, ಮನೆ, ಜೀವನ ಕಳೆದುಕೊಳ್ಳುವ ಪರಿಸ್ಥಿತಿ. ಕೃಷಿ, ಅರಣ್ಯಾಧಾರಿತ ಕಾರ್ಮಿಕರು ಬೀದಿಗೆ ಬೀಳುವ ಅಪಾಯದಲ್ಲಿದ್ದಾರೆ. ಪಶ್ಚಿಮ ಘಟ್ಟ ವಾಸಿಗಳ ನಿಂತ ನೆಲೆ ಕಳೆದುಕೊಳ್ತಾರೆ. ಪಶ್ಚಿಮ ಘಟ್ಟ ಸಂವೇದನಾಶೀಲ, ಮಳೆ ಹಿಡಿಯುವ ಮೂಲ. ಇಲ್ಲಿ ಏನಾದರೂ ಅಡ್ಡಿಯಾದರೆ ಸಂಪೂರ್ಣ ಕರಾವಳಿ ಹವಾಮಾನ ಮಾದರಿಗೂ ಹೊಡೆತ. ಎಡದ ಎತ್ತಿ ಹೊಡೆದ್ರೆ ಬಲದ ಎತ್ತಿಗೆ ಟಚ್ ಆಗುತ್ತೆ ಅಂತಾರಲ್ಲ, ಹಾಗೆ ಕೇವಲ ಮಲೆನಾಡು ಘಟ್ಟಕ್ಕೆ ಅಷ್ಟೇ ಅಲ್ಲ, ಕರಾವಳಿ ತೀರಕ್ಕೂ ಅಪಾಯ ಕಾದಿದೆ. ಅಭಿವೃದ್ಧಿ ಬೇಕು, ಆದರೆ ಜನರ ಬದುಕಿಗೆ, ಪರಿಸರಕ್ಕೆ ಹಾನಿ ಮಾಡಿದರೆ ಅದಕ್ಕೊಂದು ಅರ್ಥ ಉಳಿಯುತ್ತೇನ್ರಿ? ಸರ್ಕಾರದ ನಿಲುವೇನು? ಪರಿಸರ ಪ್ರೇಮಿಗಳ ವಿರೋಧ ಯಾಕೆ ಮಾಡ್ತಿದ್ದಾರೆ? ಸ್ಥಳೀಯರ ಧ್ವನಿ ಸರ್ಕಾರದ ಕಣ್ಣು ತೆರೆಸುತ್ತಾ ಒಂದೊಮ್ಮೆ ಯೋಜನೆಯ ಅನುಷ್ಠಾನ ಮಾಡಿದರೆ ಆಗುವ ಅನರ್ಥ ಏನು? ಶರಾವತಿಗೆ ಈಗ ಎಲ್ಲೆಲ್ಲ ಡ್ಯಾಮ್ ಕಟ್ಟಿದ್ದಾರೆ, ಅದರ ಪರಿಣಾಮ ಜನರ ಮೇಲೆ ಹೇಗಿತ್ತು? ಊರು ಬಿಟ್ಟೋರು, ಪುನರ್ವಸತಿ ಸಮಸ್ಯೆ, ಅಂದು ಆದ ಸಮಸ್ಯೆ, ಮುಂದೆ ಆಗುವ ಸಮಸ್ಯೆ ಏನು ನೋಡ್ಕೊಂಡು ಬರೋಣ ಬನ್ನಿ.
ಮೊದಲು ಜನ್ಮ ಕೊಟ್ಟೋಳು ಅಮ್ಮ, ಜೀವನ ಪರ್ಯಂತ ಹಾಲು ಕೊಡೋಳು ಗೋಮಾತೆ, ಉಸಿರಿರೋ ತನಕ ಬದುಕು ಕೊಡೋಳು ಭೂಮಾತೆ, ಹಸಿರು ಉಸಿರು ಕೊಡೋಳು ಪರಿಸರ ಮಾತೆ. ಆದರೆ ಈ ಮಾತೆಯಲ್ಲಿ ಯಾರಿಗಾದರೂ ನೋವಾದರೆ, ರಕ್ತ ಸೋರಿದರೆ ಉಸಿರು ನಿಲ್ಲಿಸೋದು ಮನುಜ ಕುಲ. ಹೋರಾಟ ಯಾಕೆ ಗೊತ್ತಾಯ್ತಾ? ಸರ್ಕಾರ ತರೋದಕ್ಕೆ ಹೊರಟ ಯೋಜನೆ ಪಶ್ಚಿಮ ಘಟ್ಟದ ಉಸಿರು ನಿಲ್ಲಿಸುತ್ತೆ. ಅದೇ ಶರಾವತಿ ಪಂಪ್ಡ್ ಸ್ಟೋರೇಜ್ ಅಭಿವೃದ್ಧಿ ಹೆಸರಿನಲ್ಲಿ ವಿನಾಶ, ಬಾಣಲೆಯಿಂದ ಬೆಂಕಿಗೆ. ಕರ್ನಾಟಕ ಜೀವನಾಡಿ ಶರಾವತಿ ನದಿ ಹುಟ್ಟಿ ಬೆಳೆಯೋದು ಪಶ್ಚಿಮ ಘಟ್ಟದ ಹಸಿರು ಹೃದಯದಲ್ಲಿ. ಆದರೆ ಇಂದೀಗ ಈ ನದಿಯ ಹೆಸರೇ ಮತ್ತೊಮ್ಮೆ ದೊಡ್ಡ ಚರ್ಚೆಯ ವಿಷಯ. ಶರಾವತಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ನಮ್ಮ ರಾಜಕಾರಣಿಗಳಿಗೆ ಪರಿಸರ ಪಾಠ ಮಾಡೋದು ಯಾರು? ಆಯ್ಕೆಯಾದ ಜನಪ್ರತಿನಿಧಿಗಳಿಗೆ ಬೇರೆ ಬೇರೆ ಮಾಹಿತಿ ಕೊಡ್ತಾರಲ್ಲ, ಹಾಗೆ ಪರಿಸರದ ಕುರಿತು ಪಾಠ ಮಾಡೋದು ಒಳ್ಳೆಯದು. ಪರಿಸರ ನೆಲಜಲದ ಬಗ್ಗೆ ದಡ್ಡ ಶಿಖಾಮಣಿ ರಾಜಕಾರಣಿಗಳಿಗೆ ಜಾಗೃತಿ ಮೂಡಿಸೋದು ಯಾರ್ರೀ? ಶರಾವತಿ ನದಿ ಮೇಲಿನ ಮೊದಲ ದೊಡ್ಡ ಅಣೆಕಟ್ಟು ಲಿಂಗನಮಕ್ಕಿ ಡ್ಯಾಮ್ 1964ರಲ್ಲಿ ನಿರ್ಮಾಣ. ಇದರ ನಂತರ ಸವಣೂರು, ತಲಕಾಡು, ಗೇರುಸೊಪ್ಪ ಸೇರಿ ಹಲವು ಸಣ್ಣ ದೊಡ್ಡ ಜಲಾಶಯ ನಿರ್ಮಾಣ. ಎಲ್ಲ ಯೋಜನೆ ರಾಜ್ಯಕ್ಕೆ ವಿದ್ಯುತ್ ನೀಡಿದರು. ಸ್ಥಳೀಯ ಜನರಿಗೆ ಸಿಕ್ಕಿದ್ದು ಡಿಸ್ಪ್ಲೇಸ್ಮೆಂಟ್. ಲಿಂಗನಮಕ್ಕಿ ಡ್ಯಾಮ್ ಮಲೆನಾಡ ರುದ್ರಾಶ್ರಮ ಮಾಡಿ ಆಯಿತು. ಮುಂದೆ ಮಲೆನಾಡು ಮನೆಗಳ ಬಾಗಿಲಿಗೆ ಬೀಗ ಹಾಕಿರೋದು ಸಾಮಾನ್ಯ ದೃಶ್ಯವಾದರೂ ಅಚ್ಚರಿ ಪಡಬೇಕಾಗಿಲ್ಲ. ನಗರೀಕೃತ ಅಭಿವೃದ್ಧಿ ಹಳ್ಳಿಯ ಬದುಕನ್ನು ಕಿತ್ತುಕೊಂಡರೆ ಮುಳುಗಡೆ ಮಲೆನಾಡ ಸಂಸ್ಕೃತಿ, ಕೃಷಿ ವೈವಿಧ್ಯ ಒಂದು ಸಂಸ್ಕೃತಿ ನಾಶ ಮಾಡಿ ಹಾಕಿದೆ. ಈಗ ಇರೋ ಬರೋರೆಲ್ಲ ಗುಳೆ ಎಳಿಸುವ ಯೋಜನೆ ಬೇಕಾ? ಬೆಕ್ಕಿಗೆ ಗಂಟೆ ಕಟ್ಟೋದು ಯಾರು? ಲಿಂಗನಮಕ್ಕಿ ಯೋಜನೆ ಸಾವಿರಾರು ಕುಟುಂಬ ಊರು ಬಿಟ್ಟು ಕಣ್ಣೀರಾಗ್ತಾ ತೆರಳಿದರು. ಅರಣ್ಯ ಮಧ್ಯದಲ್ಲಿದ್ದ ಹಲವು ಹಳ್ಳಿಗಳು ನೀರಿನಡಿ ಮುಳುಗಿದರೆ ಇಂದಿಗೂ ಕೆಲವರ ಪುನರ್ವಸತಿ ಕಾದಾಟ ಮುಗುದಿಲ್ಲ. ಭೂಮಿ ಕೊಡದೆ, ಕೆಲಸ ಕೊಡದೆ ಸರ್ಕಾರ ನೀಡಿದ್ದು ಕೇವಲ ಭರವಸೆಗಳನ್ನಷ್ಟೇ. ಲಿಂಗನಮಕ್ಕಿ ಡ್ಯಾಮ್ ಹಿನ್ನೀರಿಂದ ದ್ವೀಪವಾಗಿದ್ದ ಕರೂರು ಸೀಮೆ ಮೊನ್ನೆ ಮೊನ್ನೆ ಕರಿನೀರಿನ ಶಿಕ್ಷೆಯಿಂದ ಹೊರಬಂತು. ಅದಕ್ಕಾಗಿ ಕರೂರು ಸೀಮೆ ಜನ 6 ದಶಕ ಹೋರಾಡಬೇಕಾಯಿತು. ಇಂಥ ಹಲವು ನೆನಪುಗಳು ಮುಳುಗಡೆ ಮೊಳಕರಿಸುತ್ತಲೇ ಇರುತ್ತೆ. ಸಿಟಿ ಧೇಕಾರೇಕಿಗೆ ಗ್ರಾಮೀಣ ಜನರ ತ್ಯಾಗ ಮಾಡಬೇಕಾ ಎಂದು ಸ್ಥಳೀಯರ ಆಕ್ರೋಶ ಹೊರಹಾಕ್ತಾರೆ. ಇವರ ಕೋಪ ಸಹಜವೇ. ಕರ್ನಾಟಕ ವಿದ್ಯುತ್ ನಿಗಮ ಅಂದರೆ KPCL ಹೊಸ ಯೋಜನೆ ತಂದಿದೆ. ಅದು ಮಲೆನಾಡಿಗರ ಅಬ್ಬೆಪಾರಿ ಮಾಡೋ ಒಂದು ಸಂಸ್ಕೃತಿಯನ್ನೇ ಮಣ್ಣಡಿ ಹೂತು ಹಾಕುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್. ಸಾಗರ ಜೇನು ಕೃಷಿಕ ಪರ್ವ ಮಲ್ನಾಡ್ ಏನು ಹೇಳ್ತಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ.
ನಮಸ್ತೆ, ನಾನು ಪರ್ವ ಮಲ್ನಾಡ್, ಶರಾವತಿ ಹಿನ್ನೀರು ಭಾಗದವನು. ಈಗ ತೀರಾ ಚರ್ಚೆಯಲ್ಲಿರೋಂಥ ವಿಚಾರ ಏನು, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ. ಇದಂತೂ ಸಂಪೂರ್ಣ ಅವೈಜ್ಞಾನಿಕ, ಅದರಲ್ಲಿ ಎರಡು ಮಾತಿಲ್ಲ. ಪರಿಸರವಾದಿಗಳು ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮ ರೈತ ಸಂಘದವರು ಹೋರಾಟ ಮಾಡ್ತಾ ಇದ್ದಾರೆ, ಸಾಮಾನ್ಯ ಜನ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ರಾಜಕಾರಣಿಗಳಿಗಂತೂ 1% ಅದು ಅರ್ಥ ಆಗ್ತಾ ಇಲ್ಲ. ನಮ್ಮ ತೀರಾ ಇತ್ತೀಚೆಗೆ ನಮ್ಮ ಶಾಸಕರು ಒಂದು ಬಾಲಿಶವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೈತ ಸಂಘದವರೇನು ಸೈಂಟಿಸ್ಟ ಅಥವಾ ಇಂಜಿನಿಯರ್ಗಳ, ಹಾಗಾಗುತ್ತೆ ಹೀಗಾಗುತ್ತೆ ಹೇಳಲಿಕ್ಕೆ ಒಬ್ಬ ಜನಸಾಮಾನ್ಯನಿಗೆ ಅರ್ಥ ಆಗುತ್ತೆ ಅಂಥ ಒಂದು ಯೋಜನೆ ಇವರಿಗೆ ಅರ್ಥ ಆಗ್ತಾ ಇಲ್ಲ. ಇವರಿಗೆ ಅರ್ಥ ಆಗ್ತಾ ಇದೆಯೋ ಇಲ್ವೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಬಹುತೇಕ ಅರ್ಥ ಆದರೂ ಅರ್ಥ ಆಗದೆ ಇರೋ ಥರ ನಟಿಸ್ತಾ ಇದ್ದಾರೆ ಅನಿಸುತ್ತೆ. ಮುಂದಿನ ಪೀಳಿಗೆಗೆ ನಾವೊಂದು ಒಳ್ಳೆ ವ್ಯವಸ್ಥೆ ಕಲ್ಪಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮುಂದಿನ ಪೀಳಿಗೆ ಒಳ್ಳೆ ರೀತಿ ಹುಟ್ಟಿ ಬರಬೇಕು ಅಂದರೆ ಇವತ್ತಿನ ಪೀಳಿಗೆ ಆರೋಗ್ಯವಾಗಿರಬೇಕು. ಇವತ್ತಿನ ಪೀಳಿಗೆ ಆರೋಗ್ಯವಾಗಿಲ್ಲ, ಅದಕ್ಕೆ ಅವರಿಗೆ ಒಂದು ಒಳ್ಳೆ ನೀರು ಕೊಡಲಿಕ್ಕಾಗಲ್ಲ, ಒಳ್ಳೆ ಗಾಳಿ ಕೊಡಲಿಕ್ಕಾಗಿಲ್ಲ ಅಂದರೆ ಮುಂದಿನ ಹುಟ್ಟು ಬರೋ ಅಂಥ ಪೀಳಿಗೆ ಇನ್ಯಾವ ರೀತಿ ಇರುತ್ತೆ? ಈ ರಾಜಕಾರಣಿಗಳ ಥರನೇ ಹುಟ್ಟಿ ಬರ್ತಾರೇನೋ ಅವರು.
ಯೋಜನೆ ಪ್ರಕಾರ ಹೇಳೋದಾದರೆ ಲಿಂಗನಮಕ್ಕಿ, ತಲಕಾಡು ಜಲಾಶಯ ಮಧ್ಯೆ ಎರಡು ಬೃಹತ್ ಅಣೆಕಟ್ಟೆ ನಿರ್ಮಿಸಿ ದಿನದಲ್ಲಿ ಮೇಲಿನ ಜಲಾಶಯದಿಂದ, ಅಂದರೆ ಬೆಳಗ್ಗೆ ಮೇಲಿನ ಜಲಾಶಯದಿಂದ ಕೆಳಗಿನ ಜಲಾಶಯಕ್ಕೆ ನೀರು ಹರಿಸೋದಂತೆ, ರಾತ್ರಿ ಅದನ್ನು ಮತ್ತೆ ಮೇಲಕ್ಕೆ ಪಂಪ್ ಮಾಡಿ ಶಕ್ತಿ ಸಂಗ್ರಹ ಮಾಡೋದಂತೆ. ಅದೇನೋ ಅಂತಾರಲ್ಲ, ಕೊಂಕಣ ಸುತ್ತಿ ಮೈಲಾರ ಸೇರಿದ ಅಂತ, ಹಾಗೆ ಸೀದಾ ಊಟ ಮಾಡೋ ಬದಲು ಕತ್ತು ಬಳಸಿ ತುತ್ತು ಬಾಯಿಗಿಟ್ಟಂತೆ. ಇದು ಮೂಲತಃ ಬ್ಯಾಟ್ರಿ ಸಿಸ್ಟಮ್ ತರಹದ ಯೋಜನೆ, ವಿದ್ಯುತ್ ಸಂಗ್ರಹಣೆಗಾಗಿ. ಆದರೆ ಅದರ ಬೆಲೆ ಎಷ್ಟು ಗೊತ್ತಾ? 13,000 ಕೋಟಿ. ರಾಜಕಾರಣಿಗಳು ದೊಡ್ಡ ದೊಡ್ಡ ಯೋಜನೆ ಮೇಲೆ ಯಾಕೆ ಕಣ್ಣಾಕ್ತಾರೆ ಅಂದರೆ ಅದೇ ಕಮಿಷನ್ನು, ಹೇಸಿಗೆ ತಿನ್ನೋ ಚಾಳಿ. ಯೋಜನೆ ಜಾರಿಯಾದರೆ ಸಮೀಪದ 400 ಹೆಕ್ಟೇರು ಹೆಚ್ಚು ದಟ್ಟ ಅರಣ್ಯ ಕಡಿಬೇಕಾಗತ್ತೆ. ಅದು ಪಶ್ಚಿಮಘಟ್ಟ ಕೋರ್ ಬಯೋ ಡೈವರ್ಸಿಟಿ ಪ್ರದೇಶ. ಇದಕ್ಕೆ ಧಕ್ಕೆ ಆದರೆ ಅದೇ ಕರೋನಾ ಸಮಯದಲ್ಲಿ ಆಕ್ಸಿಜನ್ ಪ್ಲಾಂಟ್ ಮಾಡಿ ಆಮ್ಲಜನಕ ಪೂರೈಕೆ ಮಾಡಿದ್ರಲ್ಲ, ಹಾಗೆ ಆಮ್ಲಜನಕ ಉತ್ಪಾದನಾ ಘಟಕ ತೆರಿಬೇಕಾಗತ್ತೆ ಕಣ್ರಿ.
ಅದೇನೋ ಅಂತಾರಲ್ಲ, ತೋಟ ಕಾದಿದ್ದಕ್ಕೂ ಬಾಳೆಕಾಯಿ ತಿಂದಿದ್ದಕ್ಕೂ ಸರಿಯಾಗುತ್ತೆ ಅಂತಾರಲ್ಲ, ಹಾಗೆ ಸ್ಟೋರೇಜ್ ವಿದ್ಯುತ್ ಆಮ್ಲಜನಕ ಉತ್ಪಾದನೆಗೆ ವಿನಿಯೋಗಿಸಬೇಕಾಗುತ್ತೆ. ಇನ್ನು ಇಲ್ಲಿರುವ ಹುಲಿ, ಕಾಡಾನೆ, ಕಾಡುಕೋಣ, ಅಪರೂಪದ ಹಕ್ಕಿ ಸಂಕುಲ ಅಷ್ಟೇಕೆ ಘಟ್ಟದಲ್ಲಿ ಬೆಲೆ ಕಟ್ಟಲಾಗದ, ಪುನಃ ಸೃಷ್ಟಿ ಮಾಡಲಾಗದ ಸೂಕ್ಷ್ಮ ಜೀವಿಗಳ ಮಾರಣ ಹೋಮವೇ ನಡೆದು ಹೋಗುತ್ತೆ. ಆಧಾರ ತಪ್ಪಿದ ಭೂಮಿ ತಿರುಗಿ ಬೀಳುತ್ತೆ. ಕೇರಳ, ವಯನಾಡು, ಮಡಿಕೇರಿ ನೆನಪಿದೆ ತಾನೆ? ಅಷ್ಟೇ ಅಲ್ಲ, ಘಟ್ಟದ ನೆತ್ತಿ ಮೇಲೆ ರೆಸಾರ್ಟು, ಅಲ್ಲೊಂದು ಕೆತ್ತಿ ಮೆತ್ತಿ ಮಾಡಿದ ಸಂಪರ್ಕ ರಸ್ತೆ, ಅದರ ಪರಿಣಾಮ ನೇರ ಕರಾವಳಿಗರ ಮೇಲೆ. ಇದ್ದಕ್ಕಿದ್ದಂತೆ ನದಿ ಪಥ ಬದಲಿಸುತ್ತೆ, ಮಳೆ ನಿಂತ ಬೆನ್ನಿಗೆ ನದಿ ಬತ್ತುತ್ತೆ. ಬುದ್ಧಿಗೇಡಿ ಸರ್ಕಾರಕ್ಕೆ ಅರ್ಥ ಆಗಬೇಕಲ್ಲ. ಇವರಿಗೆ ವೋಟ್ ಅಧಿಕಾರ ಬಿಟ್ಟರೆ ಮತ್ತಾವುದು ಅರ್ಥವೇ ಆಗೋದಿಲ್ಲ. ಮೂರ್ಖ ಶಿಖಾಮಣಿಗಳು. ಎಲ್ಲರಿಗೂ ಘಟ್ಟ ವಾಸಸ್ಥಳ, ಆ ಪ್ರದೇಶ ಮಳೆ ಹಿಡಿಯುವ ಮೂಲ. ಇಲ್ಲಿ ಅರಣ್ಯ ಕಡಿಯೋದ್ರಿಂದ ಸಂಪೂರ್ಣ ಕರಾವಳಿ ಭಾಗದ ಹವಾಮಾನ ಬದಲಾಗಿ ಹೋಗುತ್ತೆ. ಶರಾವತಿ ನದಿ ಕಾಡು ನಾಶವಾದರೆ ಅದು ಕೇವಲ ಒಂದು ಯೋಜನೆ ನಷ್ಟವಲ್ಲ, ಪಶ್ಚಿಮ ಘಟ್ಟದ ಜೀವನಾಡಿಯೇ ಕಣ್ಮರೆಯಾಗ್ಬೋದು. ಯೋಜನೆ ಅಡಿಯಲ್ಲಿ ಬರುವ ಹಳ್ಳಿಗಳು ಗೇರುಸೊಪ್ಪ, ಬಳ್ಳೆಹೊನ್ನೆ, ಚಿಕ್ಕುಲಿ ಮುಂತಾದ ಊರಿನ ವಾಸಿಗಳು ಅಲ್ಪ ಸ್ವಲ್ಪ ಕಾಫಿ, ಮೆಣಸು, ಅಡಕೆ, ಬಾಳೆ, ಭತ್ತ, ತರಕಾರಿ, ಹಣ್ಣು ಹೀಗೆ ಬೆಳೆ ಬೆಳೆದು ಬದುಕು ನಡೆಸ್ತಾರೆ. ಹೊಸ ಅಣೆಕಟ್ಟಾದರೆ ಬೇರೆಡೆಗೆ ತೆರಳಬೇಕಾದ ಸ್ಥಿತಿ. ಒಮ್ಮೆ ಲಿಂಗನಮಕ್ಕಿ ಯೋಜನೆಗೆ ಊರು ಬಿಟ್ಟಿದ್ದಾರೆ, ಈಗ ಮತ್ತೆ ಮತ್ತೆ ಊರು ಬಿಡಬೇಕಾ? ಪುನರ್ವಸತಿ ಪ್ರಕ್ರಿಯೆ ಯಾವಾಗಲೂ ನಿಧಾನ. ಹಿಂದಿನ ಯೋಜನೆ ಜನರಿಗೆ ಸಕಾಲ ಪರಿಹಾರ ಸಿಗದಿದ್ದಾಗ ಹೊಸತರಲ್ಲಿ ಭರವಸೆ ಇಡೋದಾದರೂ ಹೇಗೆ ರೀ? ಸರ್ಕಾರ ಹೇಳುತ್ತೆ ಪಂಪ್ಡ್ ಸ್ಟೋರೇಜ್ ಯೋಜನೆ ರಾಜ್ಯದ ವಿದ್ಯುತ್ ಭದ್ರತೆಗೆ ಅಗತ್ಯವಂತೆ. ಆದರೆ ವಿರೋಧಿಸಿದವರು ಹೇಳ್ತಾರೆ, ಇಷ್ಟೊಂದು ಹಣ, ಇಷ್ಟೊಂದು ಕಾಡು ನಾಶ ಮಾಡೋ ಬದಲು ಅದೇ ಹಣದಿಂದ ಸೋಲಾರ್ ಪ್ಲಸ್ ಬ್ಯಾಟರಿ ಸ್ಟೋರೇಜ್ ಮಾಡಿದರೆ ಯಾಕೆ ಆಗೋದಿಲ್ವಾ? ಸರಿಯಾಗೇ ಇದೆಯಲ್ವ ಅವ್ರು ಹೇಳೋದು? ಸೋಲಾರ್ ಪಾರ್ಕ್ಗಳ ಮೂಲಕ ರಾಜ್ಯದ ಉಷ್ಣ ಪ್ರದೇಶಗಳಲ್ಲಿ ಹೆಚ್ಚು ಶಕ್ತಿ ಪಡೆಯಬಹುದು, ಅದು ಪರಿಸರ ನಾಶ ಮಾಡೋದಿಲ್ಲ. ಆದರೆ ಸರ್ಕಾರ ಹೇಳುತ್ತೆ ರಾತ್ರಿ ಸಮಯದಲ್ಲಿ ಸೋಲಾರ್ ಕೆಲಸ ಮಾಡಲ್ಲ, ಅದಕ್ಕಾಗಿ ಸ್ಟೋರೇಜ್ ಅಗತ್ಯವಂತೆ. ಕುಣಿಯೋಕೆ ಬಾರದವರು ನೆಲ ಡೊಂಕೊಂದ ಹಾಗೆ. ಇನ್ನೊಂದು ಅಂಶ, ಈ ಯೋಜನೆ ಬೆನ್ನಿಗೆ ಶರಾವತಿ ಬೆಂಗಳೂರು ನೀರು ಪೂರೈಕೆ ಯೋಜನೆ. ಬೆಂಗಳೂರಿಗೆ ನೀರು ಕೊಡಲು ಪಶ್ಚಿಮ ಘಟ್ಟದ ಕಾಡು ಕತ್ತರಿಸುವ ಯೋಜನೆಗೆ ಪರಿಸರವಾದಿಗಳು ಈಗಾಗಲೇ ವಿರೋಧ ವ್ಯಕ್ತಪಡಿಸಿ ಆಗಿದೆ. ಇದರ ಜೊತೆಗೆ ಹೊಸ ವಿದ್ಯುತ್ ಯೋಜನೆ ಬಂದರೆ ಶರಾವತಿ ನದಿ ನೈಸರ್ಗಿಕ ಹರಿವು ಸಂಪೂರ್ಣ ಬದಲಾಗಿ ಹೋಗುತ್ತೆ. ದೇಶಕ್ಕೆ ಅಭಿವೃದ್ಧಿ ಬೇಕು, ಶಕ್ತಿಯೂ ಬೇಕು, ನೀರೂ ಬೇಕು. ಇದು ಎಲ್ಲರಿಗೂ ಅರ್ಥ ಆಗುತ್ತೆ. ಆದರೆ ಅದು ಜನರ ಬದುಕು ಕಿತ್ಕೋಬಾರ್ದಲ್ವಾ? ಅರಣ್ಯ ಕೊಲ್ಲೋದು, ಪರಿಸರದ ಸಮತೋಲನ ಹಾಳು ಮಾಡೋ ರೀತಿಯಲ್ಲಿ ಇರಬಾರ್ದಲ್ವಾ? ಪಶ್ಚಿಮ ಘಟ್ಟ ನಮ್ಮ ರಾಜ್ಯದ ಹಸಿರು, ಆ ಉಸಿರು ಕಳೆದುಕೊಂಡರೆ ಅಭಿವೃದ್ಧಿಗೆ ಅರ್ಥ ಎಲ್ಲಿಂದ? ಶರಾವತಿ ಶಕ್ತಿ ನಮ್ಮ ಬದುಕಿಗೆ ಬೆಳಕು ನೀಡಬೇಕು, ಆದರೆ ನಮ್ಮ ಅಸ್ತಿತ್ವ ಹಾಳು ಮಾಡಬಾರ್ದಲ್ವಾ?
2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ 16,000 ಮರಗಳ ಮರಣ ಹೋಮ. ಶರಾವತಿ ಪಂಪ್ಡ್ ಸ್ಟೋರೇಜ್ ಅರಣ್ಯ ನಾಶ ಮಾಡೋದು ಅಷ್ಟೇ ಅಲ್ಲ, ಅಲ್ಲಿಯ ಅಪರೂಪದ ಸಸ್ಯ ಪ್ರಾಣಿ ಸಂಕುಲಕ್ಕೂ ಸಂಕಷ್ಟ. ಹೀಗಾಗಿಯೇ ಇಲ್ಲಿಯ ಜನ, ಪರಿಸರ ಪ್ರೇಮಿಗಳು ಯಾವುದೇ ಕಾರಣಕ್ಕೂ ನಮಗೆ ಈ ಯೋಜನೆ ಬೇಡವೇ ಬೇಡ ಅಂತ ಹಠಕ್ಕೆ ಕೂತಿದ್ದಾರೆ. ಹೋರಾಟದ ಹಾದಿನೂ ಹಿಡಿದಿದ್ದಾರೆ.
ಇನ್ನು 12,500 ಮರ ಕಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ KPC ಅವರೇ. ಈಗ ಅವರ ಸಮೀಕ್ಷೆಯಲ್ಲಿ ಹೇಳಿದ್ದಾರೆ 12,500 ಮರ ಟಿಂಬರ್ ಕಾಂಟ್ರಾಕ್ಟ್ ಏನು ಟಿಂಬರ್ ಮಾಫಿಯಾದವರಿಗೆ ಸಿಕ್ಕಿರೋ ಲೆಕ್ಕ. ಅಂದರೆ ಒಂದು ಅವ್ರಿಗೆ ಯೂಸ್ ಆಗೋ ಅಂಥ ಮರ 12,500 ಮರ. ಇನ್ನು ಸಣ್ಣ ಸಣ್ಣ ಕಾಲಿಗೆ ಸಿಗುವಂಥ ಸಣ್ಣ ಗಿಡಮೂಲಿಕೆ, ಹುಲ್ಲಿನಂಥ ಎಷ್ಟೋ ವೆರೈಟಿಗಳಿದೆ, ಔಷಧೀಯ ಸಸ್ಯ ಇದೆ. ನಮಗೆ ಮನುಷ್ಯರಿಗೆ ಉಪಯೋಗ ಆಗಬೇಕು ಹೇಳಿಲ್ಲ, ಎಷ್ಟೋ ಪ್ರಾಣಿ ಪಕ್ಷಿ ವಿಷ ಜಂತುಗಳಿಗೆ, ಕ್ರಿಮಿ ಕೀಟಗಳಿಗೆ ಯೂಸ್ ಆಗೋ ಅಂಥ ಸಣ್ಣ ಸಣ್ಣ ಗಿಡಮೂಲಿಕೆಗಳಿದ್ದಾವೆ. ಅಂಥದ್ದೆಲ್ಲ ಲೆಕ್ಕಕ್ಕಿಲ್ಲ ಇವರಿಗೆ. ದೊಡ್ಡ ಸೈಜು ಏನು ಇವ್ರ ಮನೆ ನಾಟ ಹಾಕಬೇಕು, ಇವ್ರ ಮನೆ ಕಟ್ಟಬೇಕು, ಕಿಟಿಕೆ ಬಾಗಿಲಿಗೆ ಬೇಕು ಅಂಥ ಮರಗಳು ಮಾತ್ರ ಇವ್ರಿಗೆ ಲೆಕ್ಕ. 12,500 ಮರ ಏನಿದೆಯಲ್ಲ ಅದು ಇವ್ರಿಗೆ ಲೆಕ್ಕಕ್ಕೆ ಸಿಕ್ಕಿರೋದು. ಸಣ್ಣ ಪುಟ್ಟ ಗಿಡ ಅಲ್ಲ. ನಮ್ಮ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೂ ತಲೆಯಲ್ಲಿ ಚೂರು ಬುದ್ಧಿ ಇಲ್ಲ. ನಮ್ಮ ಕತ್ತಿ ಅಥವಾ ಗುದ್ಲಿಗೆ ಒಂದು ಹಿಡಿಕೆ ಬೇಕು ಅಂದರೆ ಕಡಿದ್ರೆ ಇವ್ರು ಬರ್ತಾರೆ, 500-1000 ರೂಪಾಯಿ ತಗೊಂಡೋಗ್ಲಿಕ್ಕೆ ಬರ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಆದರೆ ಇಲ್ಲಿ ಇಷ್ಟೆಲ್ಲ ಸಾವಿರ ಸಾವಿರ ಮರಗಳು ಹೋಗ್ತಾ ಇದ್ದಾವೆ. 54 ಹೆಕ್ಟೇರ್, 54 ಹೆಕ್ಟೇರ್ ಅರಣ್ಯ ಹಾಳಾಗ್ತಾ ಇದೆ. ಇವ್ರಿಗೆ ಅದು ಲೆಕ್ಕ ಇಲ್ಲ. ಇಲ್ಲೆಲ್ಲೋ ಒಂದು ಕಡೆ ಒಂದು ಸಣ್ಣದು ತೋಟಕ್ಕೆ ಮಣ್ಣು ಹಾಕ್ಲಿಕ್ಕೆ ಮಣ್ಣು ತೆಗೆದ್ರೆ ಇವರು ಬರ್ತಾರೆ, ಅವರಿಗೂ ಬುದ್ಧಿ ಇಲ್ಲ. ಇದು ಯಾರಿಗಾಗಿ ಮಾಡ್ತಾ ಇರೋ ಅಂಥ ಯೋಜನೆ? ಜನಸಾಮಾನ್ಯರಿಗಂತೂ ಅಲ್ಲ. ಈ ನೀರನ್ನ ಪಂಪ್ಡ್ ಸ್ಟೋರೇಜ್ ಅಂತ ಹೇಳ್ತಾ ಇದ್ದಾರೆ ಬಿಟ್ಟರೆ ನೆಕ್ಸ್ಟ್ ಬೆಂಗಳೂರಿಗೆ ಒಯ್ಯೋ ಯೋಜನೆ. ಬೆಂಗಳೂರಿಗೆ ಒಯ್ಯುವಾಗ ಎಷ್ಟು ಜಮೀನು ಹೋಗುತ್ತೆ ರೈತರಿದ್ದು, ಅದೆಲ್ಲ ಲೆಕ್ಕ ಇಲ್ಲ. ಬೆಂಗಳೂರಿಗೆ ನೀರು ಹೋಗುತ್ತಾ ಬಿಡುತ್ತಾ ಸೆಕೆಂಡ್ರಿ. ಬೆಂಗಳೂರಲ್ಲೂ ನಮ್ಮ ರಿಲೇಷನ್ಸ್ ಇದ್ದಾರೆ, ಹೌದು, ಅವರಿಗೂ ನೀರು ಬೇಕು, ಅವರಲ್ಲಿ ಬದಲು ವ್ಯವಸ್ಥೆ ಮಾಡ್ಕೊಳ್ಳಿ, ಬೇಕಾದಷ್ಟು ಮಳೆ ಆಗುತ್ತೆ, ಮಳೆ ಕೊಯ್ಲು ಮಾಡ್ಕೊಳ್ಳಿ. ಇಲ್ಲಿಂದ ನೀರು ಒಯ್ದು ಇಲ್ಲಿ ಜನರನ್ನು ಹಾಳು ಮಾಡಿ ಅಲ್ಲಿ ಅಭಿವೃದ್ಧಿ ಮಾಡೋದು ಬೇಕಾ?
ದೇಶಕ್ಕೆ, ರಾಜ್ಯಕ್ಕೆ ಅಭಿವೃದ್ಧಿ ಯೋಜನೆ ಬೇಕು, ಆದರೆ ಅದು ಪರಿಸರಕ್ಕೆ, ಜನರಿಗೆ ಮಾರಕ ಆಗಬಾರ್ದಲ್ವ? ಪಶ್ಚಿಮ ಘಟ್ಟ ಆಮ್ಲಜನಕ, ದೇಶದ ಹಾರ್ಟು. ಆದರೆ ಘಟ್ಟಗಳ ಮೇಲಿನ ನಿರಂತರ ಯೋಜನೆಗಳಿಂದಾಗಿ ಘಟ್ಟಗಳ ಉಸಿರು ನಿಲ್ಲಿಸುವ, ಹೃದಯ ಹಿಂಡುವ ಕೆಲಸ ಆಗ್ತಿದೆ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅತಿ ಕಡಿಮೆ ಹಣದಲ್ಲಿ ಜಾಸ್ತಿ ವಿದ್ಯುತ್ ಉತ್ಪಾದನೆ ಅಂತ ಅನಿಸುತ್ತೆ. ಇದೊಂದು ರಾಜ್ಯದ ದೂರದೃಷ್ಟಿ ಯೋಜನೆ ಅನಿಸೋದು ಪಕ್ಕ. ಆ ಯೋಜನೆ ಜಾರಿ ಆಗ್ತಾ ಇರೋದು ಎಲ್ಲಿ? ಅರಣ್ಯ ಸಂಪತ್ತಿರೋ ಜಾಗ, ಸಸ್ಯ ಸಂಪತ್ತಿಂದ ಕೂಡಿರೋ ಜಾಗ, ಪ್ರಾಣಿ ಪಕ್ಷಿಗಳ ಸಂಪತ್ತು ಅವರ ಕಥೆಯಂತೂ. ಯೋಜನೆಗೆ ಜನ, ಪರಿಸರ ತಜ್ಞರು, ಮಠಾಧೀಶರು ತಿರುಗಿ ಬಿದ್ದಿದ್ದು ಇದೇ ಕಾರಣಕ್ಕೆ.
ಈ ಯೋಜನೆಗಾಗಿ ಸಾಗರ ವಿಭಾಗದಲ್ಲಿ 745 ಮರ, ಶಿವಮೊಗ್ಗ ವನ್ಯಜೀವಿ ವಲಯದಲ್ಲಿ 1518 ಮರ, ಉತ್ತರ ಕನ್ನಡ ಹೊನ್ನಾವರ ವಿಭಾಗದಲ್ಲಿ 13,756 ಮರ ಸೇರಿ 16,041 ಮರ ಉಸಿರು ಚೆಲ್ಲುತ್ತೆ. ಉತ್ತರ ಕನ್ನಡ ಜಿಲ್ಲೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅರಣ್ಯ ನಾಶಕ್ಕೆ ಕೈ ಇಟ್ಟಿದೆ. ಈ ಯೋಜನೆ ಅರಣ್ಯ ಪ್ರದೇಶದಲ್ಲಿ ಅಪರೂಪದ ಸಿಂಗಳಿಕ ಸೇರಿದಂತೆ ಅಪರೂಪದ ಪ್ರಾಣಿ, ಪಕ್ಷಿ, ಜೀವಿ ಮತ್ತು ಸಸ್ಯ ಸಂಕುಲವಿದೆ. ತೀರ್ಥಹಳ್ಳಿ ಅಮೃತತೀರ್ಥದಲ್ಲಿ ಹುಟ್ಟಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹರಿದು ಸಮುದ್ರ ಸೇರಬೇಕಿದ್ದ ನದಿ ನೀರನ್ನು ತಡೆಗಟ್ಟೋದ್ರಿಂದ ನದಿ ಜೀವಂತಿಕೆ ಕಳೆದುಕೊಳ್ತದೆ. ಹಾಗೆ ಅರಣ್ಯ ಭಾಗದಲ್ಲಿ ಬದುಕು ಕಟ್ಟಿಕೊಂಡವರ ಜೀವನವು ಅತಂತ್ರ ಸ್ಥಿತಿಗೆ ತಲುಪುತ್ತೆ. ಈ ಯೋಜನೆಗಾಗಿ ಭೂಮಿ ಕೊರೆಯೋದ್ರಿಂದ ಭೂಕುಸಿತವಾಗುತ್ತೆ. ಆದರೆ ಸರ್ಕಾರ ಅಂಥ ಅನಾಹುತ ಯಾವುದೂ ಆಗಲ್ಲ ಅನ್ನುತ್ತೆ. ಇವರೇನು ಭೂವಿಜ್ಞಾನಿಗಳ? ಪರಿಸರ ತಜ್ಞರ ಅಭಿಪ್ರಾಯವೇ ಬೇರೆ. ಶರಾವತಿ ಕಣಿವೆ ಅತ್ಯಂತ ಸೂಕ್ಷ್ಮ ಪರಿಸರ ವಲಯ ಕಣಿವೆ ಮೇಲೆ ನಡೆದಷ್ಟು ಅತಿಕ್ರಮ ರಾಜ್ಯದ ಇನ್ಯಾವುದೇ ಪ್ರದೇಶದಲ್ಲಿ ಆಗಿಲ್ಲ. ಕಳೆದ 75 ವರ್ಷದಲ್ಲಿ ಈ ಪ್ರದೇಶದಲ್ಲಿ ಲಿಂಗನಮಕ್ಕಿ, ತಳಕಳಲೆ, ಚಕ್ರ, ಸಾವೆಹಕ್ಲು, ಮಾಣಿ, ಮಾಣಿ ಪಿಕಪ್ಪು, ಗೇರುಸೊಪ್ಪ ಜಲಾಶಯಗಳು, ಹಲವು ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿಗೆ ಸಾವಿರಾರು ಹೆಕ್ಟೇರ್ ಅರಣ್ಯ ನಾಶ ಮಾಡಲಾಗಿದೆ. ಕಣಿವೆ ಮತ್ತಷ್ಟು ಛಿದ್ರವಾಗಲು ಅವಕಾಶ ಕೊಡಬಾರದು ಅಂತ ಪರಿಸರ ತಜ್ಞರು ಹೇಳ್ತಾರೆ. ಆದರೆ ಸರ್ಕಾರ ಕೇಳುವ ಸ್ಥಿತಿಯಲ್ಲಿದೆಯಾ? ಸರ್ಕಾರ ಯಾವುದೇ ಯೋಜನೆ ಜಾರಿಗೆ ತರೋದಕ್ಕೆ ಮುಂದಾಗಿದ್ದರೂ ಅದನ್ನು ಸಮರ್ಥಿಸಿಕೊಳ್ಳೋದು ಸರ್ವೇ ಸಾಮಾನ್ಯ. ಯಾರಾದರೂ ತಪ್ಪು ಮಾಡಿದವರು ನಾವು ತಪ್ಪು ಮಾಡ್ತಿದ್ದೀವಿ ಅಂತ ಹೇಳ್ತಾರ, ಅದೇ ಕದ್ದವನು ನಾನು ಕಳ್ಳ ಅಂತ ಹೇಳಿ ಒಪ್ಕೊಳ್ತಾನ? ಹಾಗೆ ಅದೇ ಕೆಲಸ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯಲ್ಲಿ ಮಾಡ್ತಿದ್ದಾರೆ. KPCL ಪ್ರಕಾರ 54.155 ಹೆಕ್ಟೇರ್ ಅರಣ್ಯ ಭೂಮಿ ಪೈಕಿ ಭೂಮಿಯ ಒಳಭಾಗದಲ್ಲಿ 19.982 ಹೆಕ್ಟೇರ್ ಬರುತ್ತೆ. ಮೇಲ್ಮೈನಲ್ಲಿ 43.173 ಹೆಕ್ಟೇರ್ ಮಾತ್ರ ಬಳಸಿಕೊಳ್ಳಲಾಗುತ್ತಂತೆ. ಹಾಗಾದರೆ ಅದು ಕಾಡಲ್ವಾ? ಹಾಗೆ ಜನಜೀವನ, ಪರಿಸರ, ವನ್ಯಜೀವಿಗಳ ಮೇಲೆ ವ್ಯತಿರಿಕ್ತ ಪರಿಣಾಮನೇ ಬೀರೋದಿಲ್ಲಂತೆ. ಎಂಥ ವಿಜ್ಞಾನಿಗಳಲ್ವಾ? ಕೇಂದ್ರ ಅರಣ್ಯ ಮತ್ತು ಪರಿಸರ ಇಲಾಖೆ ಮಾರ್ಗಸೂಚಿ ಅನ್ವಯವೇ ಯೋಜನೆ ಅನುಷ್ಠಾನ ಮಾಡಲಾಗುತ್ತೆ. ಪ್ರಸ್ತುತ ಇರೋ ಶರಾವತಿ ಜಲವಿದ್ಯುತ್ ಯೋಜನೆ ವ್ಯಾಪ್ತಿಯೊಳಗಡೆಗೆ ಈ ಯೋಜನೆಯೂ ಇದನ್ನು ನಾವು ನಂಬಬೇಕಾ? ಹಾಗೆ ಹೊಸ ಜಲಾಶಯಗಳ ನಿರ್ಮಾಣ ಮಾಡದ ಕಾರಣ ನದಿಯ ಹರಿವಿನಲ್ಲಿ ಯಾವುದೇ ಮಾರ್ಪಾಡು ಇರೋದಿಲ್ಲ. ಪರಿಸರ ಸೂಕ್ಷ್ಮ ಪ್ರದೇಶದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವ ಪ್ರಮೇಯವೇ ಇಲ್ಲಂತೆ. ಓತಿ ಖ್ಯಾತಕ್ಕೆ ಬೇಲಿಗೂಟ ಸಾಕ್ಷಿ ಅಂತಾರಲ್ಲ, ಹಾಗೆ ಭೂಕುಸಿತ, ಭೂಕಂಪನದಂಥ ಅಪಾಯಗಳು ಉದ್ಭವಿಸುವುದೇ ಇಲ್ಲಂತೆ. ಮಡಿಕೇರಿ ಗುಡ್ಡದಲ್ಲಿ ರೆಸಾರ್ಟ್, ರಸ್ತೆ ಮನೆ ಕಟ್ಟುವಾಗಲೂ ಏನೂ ಆಗಲ್ಲ ರೀ ಅಂದಿದ್ದರು. ಆದರೆ ಏನಾಯಿತು? ವಯನಾಡಿನಲ್ಲಿ ಹೇಳಿದ್ದು ಅದನ್ನೇ ಹೇಳಿದ್ದೆ ಹೇಳೋ ಕಿಸಬಾಯಿ ದಾಸ ಅನ್ನೋ ಹಾಗೆ ಪದೇ ಪದೇ ಅದನ್ನೇ ಬಗಳುತ್ತೆ ಸರ್ಕಾರ.
ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಮಾರಕ ಯೋಜನೆ. ನಮ್ಮ ಪರಿಸರ ಉಳಿಸಿಕೊಳ್ಳಬೇಕು ಅಂತಾದರೆ ಪರಿಸರಕ್ಕೆ ಪೂರಕವಾಗಿರೋ ಯೋಜನೆ ಬಂದಾಗ ಗಡಿ ಮೀರಿ ಬೆಂಬಲಿಸೋಣ. ಪರಿಸರಕ್ಕೆ ಹಾನಿಯಾಗುವ ಯೋಜನೆ ಬಂದಾಗ ಗಡಿಯನ್ನು ಮೀರಿ ವಿರೋಧಿಸಬೇಕು. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಜೈ ಕರ್ನಾಟಕ, ಜೈ ಹಿಂದ್.